Mirchi Kannada ದಿನಕ್ಕೊಂದು ಸರ್ಪ್ರೈಸ್. ನಮ್ಮ ವಿಡಿಯೋ ಜೊತೆ ನಿಮ್ಮ ದಿನ ತುಳಿಯುತ್ತೆ ರೈಸ್. ಮೂಡ್ ಫುಲ್ ಅಂಡ್ ಕ್ರಿಯೇಟಿವಿಟಿ ಫ್ಯಾಕ್ಸ. ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ಯಾಕ್ಸ.
bigboss ಅಲ್ಲಿ ಯಾರನ್ನಾರು ಆ bigboss ಮನೇಲಿ ಒಬ್ರು ನಾವಿದ್ರೆ ಇನ್ನಿರೋ 18 ಮೆಂಬರ್ಸು ನಮ್ಮನ್ನ ಮನೆಯಿಂದ ಹೊರಗಡೆ ಕಳ್ಸೋಣ ಅಂತಾನೆ ನೋಡ್ತಾ ಇರ್ತಾರೆ.
ಹಾ ಹಾ
ಅಂಥದ್ರಲ್ಲಿ ಯಾರೋ ಒಬ್ರು ಇವ್ರು ಇರ್ಲಿ, ಇವ್ರನ್ನ ಸೇವ್ ಮಾಡೋಣ ಅಥವಾ ಇವ್ರಿಗೋಸ್ಕರ ಇರ್ತೀನಿ ಅಂತ ಇದ್ರೆ ಅವ್ರು ತುಂಬಾ ಸ್ಪೆಷಲ್ ಅಂತ ಫೀಲ್ ಆಗ್ತಾರೆ.
ಹಾ ಹೌದು.
ಬಟ್ ಆ ಮೊಮೆಂಟಲ್ಲಿ ಆ ಕನೆಕ್ಷನ್ ಏನು ಅಂತ ಆಕ್ಚುಲಿ ಅವ್ರಿಗೂ ಕರೆಕ್ಟಾಗಿ ಗೊತ್ತಿರಲ್ಲ. ಇವಾಗ ಪ್ರೆಸೆಂಟ್ ಇರ್ಬೋದು ಅಥವಾ
ಇವಾಗ ನಾವು ವ್ಯೂವರ್ಸ್ ನಾವು ಅನ್ಕೊಂಡ್ಬಿಡ್ತೀವಿ, ಇಬ್ರು ಮಾತಾಡ್ತಾರೆ ಲವ್ ಮಾಡ್ತಾ ಇದ್ದಾರೆ ಗುರು.
ಹೌದು ಹೌದು.
ಅಂತ. It is very easy ಆ ಥರ ಹಂಗೆ ಹೇಳ್ಬಿಡಕ್ಕೆ.
ಹಾ ಹಾ
ಬಟ್ ಟು
ಹಂಗೆ ನೀವು ನೋಡಕ್ ಹೋದ್ರೆ ಇದ್ರ ಏನು ತಮ್ನೇಲ್ಸ್ ಎಲ್ಲ aravind kp Divya uruduga ಮದ್ವೆನೇ ಆಗೋಗ್ಬಿಟ್ಟಿದೆ, ಮಾಡಿಸ್ಬಿಟ್ಟಿದ್ದಾರೆ.
ಹಾ ಮದುವೆನ ಕೆಲವರೆಲ್ಲ ಮದುವೆ ಮಾಡಿಸ್ಬಿಟ್ಟಿದ್ದಾರೆ.
Divya ಅವ್ರು ತಗೊಂಡಿರೋ ಕಾರು ಅರವಿಂದ್ ಅವ್ರು ಕೊಟ್ಟಿರೋದ್ರು ನೋಡಿದ್ರೆ ಆಗ್ತಿರೋ ದುಬಾರಿ ಕಾರ್ ನೋಡಿದ್ರೆ ಆಗ್ತಿರೋ ಶಾಕ್.
ಸಾಕು.
ಅರವಿಂದ್ ಅವ್ರ ಅಮ್ಮ ಹೇಳಿದ್ದು ಏನು ಕೇಳಿದ್ರೆ ಆಗ್ತಿರೋ ಶಾಕ್.
ಅಲ್ಲ, ಬಟ್ ಏನಂದ್ರೆ ಅದಕ್ ನಾವು ಹಂಗಂತ ನಾವ್ ಅವ್ರನ್ನ ಬ್ಲೇಮು ಮಾಡಲ್ಲ. ಅವ್ರಿಗೆ ಲಿಬರ್ಟಿ ಇದೆ, because ಅಷ್ಟು ಪ್ರೀತಿ ಕೊಟ್ಟಿದ್ದಾರೆ. ನಾವು ಅದನ್ನ ಆಕ್ಸೆಪ್ಟ್ ಮಾಡ್ತಾ ಇದನ್ನು ಆಕ್ಸೆಪ್ಟ್ ಮಾಡ್ಬೇಕಾಗತ್ತೆ. ಆದ್ರೆ ಏನಂದ್ರೆ ಕೆಲವ್ದೇನು ಅಫಿಷಿಯಲ್ ಆಗಿ ಆಗದೆ ನಾವು ಕೆಲವ್ದು ಹೇಳಕ್ ಆಗಲ್ಲ.
ಕರೆಕ್ಟ್.
ಅಂಡ್ ನಾವಿಬ್ರು ಒಬ್ರಿಗೊಬ್ರು ಇನ್ನ ಪ್ರಪೋಸೇ ಮಾಡಿಲ್ಲ, ಟು ಬಿ ರಿಯಲಿ ಆದ್ರೆ ಲೈಕಿಂಗ್ ಟುವರ್ಡ್ಸ್ ಈಚ್ ಅದರ್ ಗೊತ್ತು ಎಷ್ಟು ಸ್ಟ್ರಾಂಗ್ ಇದೆ ಅಂಡ್ ಎಷ್ಟು ಇಷ್ಟಪಡ್ತೀವಿ ಅಥವಾ ಅದೆಲ್ಲ.
ಓಕೆ ಓಕೆ.
ಬಟ್ ಅಫಿಷಿಯಲಿ ಏನೋ ಒಂದು ಹೇಳಕ್ಕೆ ಏನೋ ಒಂದು ಹಾಕ್ಬೇಕು.
ಟೈಮ್ ತಗೊಳುತ್ತೆ.
ಯಾ, ಬಟ್ ಏನಂದ್ರೆ ಡೆಫಿನೆಟ್ಲಿ ಅವಿ ಅಂದ್ರೆ ನನ್ಗಿಷ್ಟ, ಅವ್ರಿಗೂ ಅಫ್ಕೋರ್ಸ್ ಇಷ್ಟ.
ನನಗೂ Divya ಅಂದ್ರೆ ಇಷ್ಟ.
ಸೊ ಈ ಕತೆ
ಕೆಲವೊಂದು ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟೀಸ್ ಅಂತ ಕೆಲವೊಂದು ಒಂದಿಷ್ಟಿರುತ್ತೆ. ಸೊ ಅದನ್ನ ನಾವು ಸರ್ಪಾಸ್ ಮಾಡ್ಬಿಟ್ಟು ಸೆಲ್ಫಿಶ್ ಆಗಿ ನಮ್ದು ಅಂತ ಮಾಡ್ಕೊಳಕ್ಕಾಗಲ್ಲ. ಅದು ನಾವು ಎಲ್ಲೂ ಎಲ್ಲರ ಮುಂದೆ ಹೇಳಕ್ಕೂ ಆಗಲ್ಲ. There are certain things that which is not public.
Correct.
ನಮ್ಮ ಪ್ರೈವೇಟ್ ಲೈಫ್ ಅಂತ ಒಂದಿರುತ್ತೆ, ಅಲ್ಲಿ ರೆಸ್ಪಾನ್ಸಿಬಿಲಿಟೀಸ್ ಅಂತ ಇರುತ್ತೆ, ಆಮೇಲೆ ಕೆಲವೊಂದು ಸ್ಟ್ರಕ್ಚರ್ ಅಂತ ಇರುತ್ತೆ, ವ್ಯಾಲ್ಯೂಸ್ ಅಂತ ಇರುತ್ತೆ, ಸೊಸೈಟಲ್ ವ್ಯಾಲ್ಯೂಸ್ ಇರುತ್ತೆ, ಫ್ಯಾಮಿಲಿ ವ್ಯಾಲ್ಯೂಸ್ ಇರುತ್ತೆ. ಸೊ ಅದನ್ನು ನಾವು ಹೇಗಂತ ಹೇಳಿದ್ರೆ, since I come from a very conservative family and orthodox also, and it's a small town, so ಅಲ್ಲಿ ನಾವು ಒಂದು ಹೆಜ್ಜೆ ಇಡಕ್ಕೂ ಸ್ವಲ್ಪ ನೋಡಿಕೊಂಡು ಇಡಬೇಕಾಗತ್ತೆ. Everything is in the right direction.
and ಯಾ, ಮತ್ತೆ ನಾವು ಇನ್ನೊಂದು ಅಮೇಜ್ ಆಗೋದು ನಮ್ಗೇನಂದ್ರೆ, ಈ ಒಂದು ಸೀಸನ್ ಆಗಿ ನೆಕ್ಸ್ಟ್ ಸೀಸನ್ ಬರೋಷ್ಟೊತ್ತಿಗೆ ಆ ಸೀಸನ್ ಎಲ್ಲ ಮರ್ತು ಬಿಡ್ತಾರೆ. ಲೈಕ್ it's been like ಈ ಫೆಬ್ ಬಂದ್ರೆ 3 ಇಯರ್ಸ್ ಆಗುತ್ತೆ, ಇವತ್ತಿಗೂ ಅವ್ರು ತೋರಿಸೋ ಪ್ರೀತಿ ಆ್ಯಂಡ್ ಅದು ಅನ್ಕಂಡೀಷ್ನಲ್, ಅದಕ್ಕೆ ನಾವು ಬೆಲೆನೇ ಕಟ್ಟಕ್ಕಾಗಲ್ಲ.
ಹೌದು,
ಆ್ಯಂಡ್
ಅದರಲ್ಲಿ 90% ಜನ ನಮ್ಮನ್ನ ಸಿಕ್ಕೇ ಇರಲ್ಲ.
ಹಾಂ, ಅವ್ರು ತೋರಿಸೋ ಪ್ರೀತಿ ಇದು ಅದಕ್ಕೆ ನಾವು ಬೆಲೆನೇ ಕಟ್ಟಕ್ಕಾಗಲ್ಲ.
ಆದ್ರೂ ಅವ್ರಿಗೆ like they invest so much time.
Like
ಪ್ರತಿದಿನ ರೀಲ್ಸ್ ಮಾಡ್ತಾರೆ, ಫೋಟೋಸ್ ಮಾಡ್ತಾರೆ, ಏನೇನೋ ಮಾಡ್ತಾರೆ.
ಅವ್ರ ಟೈಮ್ನ ನಮ್ಮ ಮೇಲೆ ಇನ್ವೆಸ್ಟ್ ಮಾಡ್ತಾರೆ.
ಅಲ್ಲ, ಅಲ್ಲಿಂದ ಶುರುವಾಗಿ ನಾನು ಹೇಳ್ತಾ ಇರೋದು, ಇಲ್ಲಿವರೆಗೂ ಪಾಪ್ಯುಲಾರಿಟಿ ಅದು ಸಸ್ಟೈನ್ ಆಗಿರ್ಬೇಕು, ಅದು
ಯಾ, ಹೌದು ಹೌದು
ಹೌದು ಹೌದು
ಪ್ರೀತಿ ಅಂತ.
ಹೌದು ಹೌದು,
ಹೌದು ಹೌದು,
ಅದು ಅವ್ರಿಗೇನು ಕೆಲಸ
ನಾವೇ ಲಕ್ಕಿ.
ಅನ್ಕಂಡೀಷನಲ್ ಅದು.
ಹೌದು,
ಅನ್ಕಂಡೀಷನಲ್, ಅದೇ ಅವ್ರಿಗೇನು ಕೆಲಸ ಇಲ್ಲ ಮತ್ತೆ.
ಹೌದು, no nothing in return also. ನಾವು ಪ್ರಾಬ್ಲಿ ಒಂದು ಹಾಯ್ ಹೇಳಿದ್ರೇನೆ ಸಾಕು ಅವರಿಗೆ, ಆ ಥರ.
ಒಂಥರ ಸೆಲೆಬ್ರೇಟ್ ಮಾಡ್ತಾರೆ.
ಸೊ.
ನಾವೇ I think ಪುಣ್ಯವಂತರು.
Yo, this is Mirchi Kannada
Out strong, bringing you the best all day long. From movies to music and all the latest news. Stay tuned, hit subscribe, you got nothing to lose.